Welcome back to CHAT CHA. K L Rahul ಕಳೆದ ಮೂರು ವರ್ಷಗಳಿಂದ ಲಕ್ನೋ ಸೂಪರ್ ಜೈಂಟ್ಸ್ ಭಾಗವಾಗಿದ್ದಾರೆ. ಇದೀಗ ವರದಿಯಲ್ಲಿ ರಾಹುಲ್ ಲಕ್ನೋ ತಂಡ ತೊರೆಯಬಹುದೆಂದು ಹೇಳಲಾಗ್ತಾ ಇದೆ. ಮೆಗಾ ಹರಾಜಿನಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರ ಮೆಗಾ ಹರಾಜಿನಲ್ಲಿ ರಾಹುಲ್ ಅವರನ್ನು ಲಕ್ನೋ ಸೂಪರ್ ಜೈಂಟ್ಸ್ ಖರೀದಿಸಿತು. ಲಕ್ನೋದಿಂದ ರಾಹುಲ್ ಈಗ ಬೇರ್ಪಡುವ ಸುದ್ದಿ ಎಲ್ಲೆಲ್ಲೂ ಹರಿದಾಡ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದ ಮೆಗಾ ಹರಾಜಿನಲ್ಲಿ ಕೆ ಎಲ್ ರಾಹುಲ್ ಅವರು ಲಕ್ನೋ ಸೂಪರ್ ಜೈಂಟ್ಸ್ ಖರೀದಿಸಿತು. ರಾಹುಲ್ ಎರಡು ಸಾವಿರದ ಇಪ್ಪತ್ನಾಲ್ಕರ I P ಎಲ್ವರೆಗೂ ಲಕ್ನೋದ ಉಸ್ತುವಾರಿಯನ್ನು ವಹಿಸಿದರು. ರಾಹುಲ್ ನಾಯಕತ್ವದ ತಂಡವು ಎರಡು ಬಾರಿ ಪ್ಲೇ ಆಫ್ ತಲುಪಿತ್ತು ಮತ್ತು ಒಮ್ಮೆ ಗ್ರೂಪ್ ಹಂತದಿಂದ ಹೊರಗೆ ಬಿದ್ದಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರ I P ಎಲ್ನಲ್ಲಿ ಲಕ್ನೋ ತಂಡದಿಂದ ಕಳೆದ ಕಳಪೆ ಪ್ರದರ್ಶನವನ್ನು ನೀಡಿದ ಕೆ ಎಲ್ ರಾಹುಲ್ ಮೇಲೆ ಬಹಳಷ್ಟು ಟೀಕೆಗಳನ್ನು ಮಾಡಲಾಗಿತ್ತು. ಇದೀಗ ಎರಡು ಸಾವಿರದ ಇಪ್ಪತ್ತೆರಡರ I P ಎಲ್ನಲ್ಲಿ ರಾಹುಲ್ ತಮ್ಮ ಹಳೆ ಫ್ರಾಂಚೈಸಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಮರಳಬಹುದೆಂದು ಬಹಿರಂಗಪಡಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಮೆಗಾ ಹರಾಜು ನಡೆ ನಡೆಯಲಿದೆ. ಅನೇಕ ಸ್ಟಾರ್ ಆಟಗಾರರು ತಮ್ಮ ಹಳೆಯ ಫ್ರಾಂಚೈಸಿಗಳನ್ನು ಬಿಡಬಹುದೆಂದು ಈ ಪಟ್ಟಿಯಲ್ಲಿ ರಾಹುಲ್ ಹೆಸರು ಕೂಡ ಇರಬಹುದು. ರಾಹುಲ್ I P ಎಲ್ನಲ್ಲಿ ಪಂದ್ಯವೊಂದರಲ್ಲಿ ರಾಹುಲ್ ಮತ್ತು ಲಕ್ನೋ ಲಕ್ನೋ ಸೂಪರ್ ಜೈಂಟ್ಸ್ ಮಾಲೀಕ ಸಂಜೀವ್ ಗೋಯಂಕಾ ನಡುವೆ ಸಂಭಾಷಣೆ ಕಂಡುಬಂದಿತ್ತು. ಇಬ್ಬರ ಮಧ್ಯೆ ಸರಿಯಿಲ್ಲ ಎಂಬುದು ನಾವು ತಿಳಿದುಪಟ್ಟಿದ್ದೀವಿ. ಆರ್ ಸಿ ಬಿ ಹೊಸ ನಾಯಕತ್ವವನ್ನು ಹುಡುಕಾಟದಲ್ಲಿದೆ. ಇದಕ್ಕಾಗಿ ರಾಹುಲ್ ಉತ್ತಮ ಅಭ್ಯರ್ಥಿಯಾಗಿ ಕಾಣುತ್ತಿದ್ದಾರೆ. ಆರ್ ಸಿ ಬಿ ನಾಯಕ ಫಾಫ್ ಡುಪ್ಲೆಸಿ ನಲವತ್ತು ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಹೀಗಾಗಿ ತಂಡದ ತಂಡವು ಅವರ ವಯಸ್ಸನ್ನು ಪರಿಗಣಿಸಿ ಅವರು ಬಿಟ್ಟು ಅನೇಕ ಆ ನಾಯಕತ್ವವನ್ನು ನೀಡುವ ಕೆ ಎಲ್ ರಾಹುಲ್ ಮೇಲೆ ಜವಾಬ್ದಾರಿಯನ್ನು ವಹಿಸಬಹುದು ಎನ್ನುವ ನಿರ್ಧಾರದ ಮೇಲೆ ಕೆ ಎಲ್ ರಾಹುಲನ್ನು ತೆಗೆದುಕೊಳ್ಳಬಹುದು. ಹೀಗಾಗಿ ಅನ್ ಮತ್ತೆ ಅನೇಕ ಆಟಗಾರರಲ್ಲಿ ಋಷಭ್ ಪಂತ್ ತಂಡದ ಡೆಲ್ಲಿ ತಂಡವನ್ನು ಬಿಡುವ ಹಂತವನ್ನು ಈಗ ಸುದ್ದಿ ಹರಿದಾಡ್ತಾ ಇದೆ. ಉತ್ತಮ I P L ಜೊತೆಗೆ ವರ್ಲ್ಡ್ ಕಪ್ ಟಿ ಟ್ವೆಂಟಿಯಲ್ಲಿ ಉತ್ತಮ ಪ್ರದರ್ಶನ, ಫೀಲ್ಡಿಂಗ್, ಕ್ಯಾಚಿಂಗ್ ಮತ್ತು ಬ್ಯಾಟಿಂಗ್ ಮೂಲಕ ಗಮನ ಸೆಳೆದಿರುವ ಪಂತ್ ಅವರನ್ನು ಹೊಗಳಬಹುದು.